ನನ್ನ ಮಗನ ಹೆಸರು ಗಗನ್ ಮೇರ್ವಾಡೆ ಅಂತ. ನಾನು ಇಲ್ಲಿ 8 ದಿನಗಳಿಂದ ನನ್ನ ಮಗ ಇಲ್ಲಿ ಗಾಂಧಾರಿ ವಿದ್ಯೆಯನ್ನು ಕಲಿತಾ ಇದ್ದಾನೆ. ಇವರಿಗೆ ವಿನಾಯಕ್ ಜಾಧವ್ ಗುರುಗಳು ಗಾಂಧಾರಿ ವಿದ್ಯೆಯನ್ನು ಕಲಿಸ್ಕೊಟ್ಟಿದ್ದಾರೆ. ನನ್ನ ಮಗ ಈ ವಿದ್ಯೆಯಲ್ಲಿ ಕಲರ್ಸ್ ಬಗ್ಗೆ ಆಯಿತು, ಹಾಗೆ ವರ್ಡ್ಸ್ಗಳನ್ನು ಸ್ಕ್ಯಾನ್ ಮಾಡಿ ಕಂಡುಹಿಡಿಯೋದು, ಕಣ್ಣಿಗೆಲ್ಲ ಬಟ್ಟೆಗಳನ್ನು ಕಟ್ಟಿ ಯಾವ ರೀತಿ ಬಣ್ಣಗಳಾಗಲಿ, ಹಣ್ಣುಗಳು, ಹಾಗೆ ವರ್ಡ್ಸ್, ಪೇಜ್ ನಂಬರ್ ಕೂಡ, ಆಮೇಲೆ ಬುಕ್ಸ್ನಲ್ಲಿ ಆ ಅಕ್ಷರಗಳನ್ನು ಕೂಡ ಎಲ್ಲ ಓದೋದಕ್ಕೆ ಕಲ್ತಿದ್ದಾನೆ. ಅದನ್ನೆಲ್ಲ ನೋಡಿ ನಮಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ಎಲ್ಲ ಮಕ್ಕಳು ಕೂಡ ಈ ವಿದ್ಯೆಯನ್ನು ಕಲಿಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಈಗ ಇನ್ನು ಮುಂದೆ ನೆಕ್ಸ್ಟ್ ಇನ್ನೂ ಬ್ಯಾಚ್ಗಳು ಮಾಡ್ತಾ ಇದ್ದಾರೆ. ಆ ಬ್ಯಾಚ್ಗಳಿಗೆ ಎಲ್ಲ ಮಕ್ಕಳನ್ನು ಸೇರಿಸ್ರಿ, ಎಲ್ಲರೂ ಈ ಗಾಂಧಾರಿ ವಿದ್ಯೆಯನ್ನು ಕಲಿಸ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ವಿಶೇಷವಾಗಿ ಕಾಲಿಂದ ಹೇಳಿ.
ನನ್ನ ಮಗ ನಾನಿವತ್ತು ನೋಡಿದ ಹಾಗೆ ವಿಶೇಷವಾಗಿ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಕಾಲಿನಿಂದ ಸ್ಕ್ಯಾನ್ ಮಾಡಿ ವರ್ಡ್ಸು, ಆಮೇಲೆ ಬಣ್ಣಗಳು, ಸರ್ಕಲ್ಲು ಅಥವಾ ಟ್ರಯಾಂಗಲು ಯಾವ ಆ್ಯಂಗಲ್ ಇದೆ ಎಲ್ಲವನ್ನು ಕೂಡ ಕಂಡುಹಿಡಿತಾನೆ. ಅದನ್ನೆಲ್ಲ ನೋಡಿ ನಮಗೆ ಈ ಗಾಂಧಾರಿ ವಿದ್ಯೆಯಲ್ಲಿ ಇಷ್ಟೊಂದು ವಿಶೇಷತೆ ಇದೆಯಾ ಅಂತ ನಮಗೆ ತುಂಬ ಆಶ್ಚರ್ಯ ಆಗಿದೆ. ಧನ್ಯವಾದ.